ಬೇಂದ್ರೆಯವರು ಕೇಳ್ತಾರೆ, ನಾಗಪುರದಿಂದ ಬಂದಿದ್ದೀರಿ, ಉದ್ದೇಶ ಒಳ್ಳೆಯದು, ಆದರೆ ಈ ಕೆಲಸವನ್ನು ನೀವು ಹೇಗೆ ಸಾಧಿಸ್ತೀರಿ? ಎಲ್ರಿಗೂ ನಮಸ್ಕಾರ. ನಮಗೆಲ್ಲರಿಗೂ ಗೊತ್ತಿರುವಂತೆಯೇ ಕರ್ನಾಟಕಕ್ಕೆ ಸಂಘವನ್ನು ತಂದಂಥವರು ಪೂಜ್ಯ ಯಾದವರಾವ್ ಜೋಶಿಯವರು. ಕರ್ನಾಟಕದಲ್ಲಿ ಸಂಘವನ್ನು ಬೆಳೆಸಿದಂಥ ಆರಂಭದ ದಿನಗಳಲ್ಲಿ ಯಾದವರಾವ್ಜಿಯವರು ಸಮಾಜದ ಪ್ರಮುಖರನ್ನು, ಸಮಾಜದ ಗಣ್ಯರನ್ನು ಸಂಘದ ವಿಚಾರವನ್ನು ತಿಳಿಸೋದಕ್ಕೋಸ್ಕರ ಸಂಪರ್ಕ ಮಾಡ್ತಾಯಿದ್ರು. ಅಂತಹ ಒಂದು ಘಟನೆ ಧಾರವಾಡದಲ್ಲಿ ಖ್ಯಾತ ಸಾಹಿತಿ ವರಕವಿ ದ ರಾ ಬೇಂದ್ರೆಯವರನ್ನ ಭೇಟಿಯಾಗಬೇಕು ಅಂತ ಯಾದವರಾವ್ಜಿ ಕಾರ್ಯಕರ್ತರ ಜೊತೆ ಹೋಗಿರ್ತಾರೆ. ಬೇಂದ್ರೆಯವರು ಮಹಾಜಾಣರು. ಯಾದವರಾವ್ಜಿಯವರು ಸಂಘದ ಪರಿಚಯವನ್ನು, ಸಂಘದ ಕಾರ್ಯದ ಉದ್ದೇಶವನ್ನು ತಿಳಿಸ್ತಾ ಇದ್ದಾಗ ಬೇಂದ್ರೆಯವರು ಕೇಳ್ತಾರೆ, ನಾಗಪುರದಿಂದ ಬಂದಿದ್ದೀರಿ, ಮಹಾರಾಷ್ಟ್ರದಿಂದ ಬಂದಿದ್ದೀರಿ, ಉದ್ದೇಶ ಒಳ್ಳೆಯದು, ಆದರೆ ಈ ಕೆಲಸವನ್ನು ನೀವು ಹೇಗೆ ಸಾಧಿಸ್ತೀರಿ, ಯಾವ ರೀತಿಯಲ್ಲಿ ನೀವು ಸಂಘದ ಕೆಲಸವನ್ನು ಬೆಳೆಸ್ತೀರಿ ಅಂತ ಕೇಳ್ತಾರೆ. ಆಗ ಯಾದವರಾವ್ಜಿಯವರು ಏನು ಹೇಳ್ತಾರೆ ಗೊತ್ತಾ? ನಾನು ಬಂದಿರೋದು ಕರ್ನಾಟಕದ ಜನರ ಸೇವೆ ಮಾಡಬೇಕು ಅಂತ. ಸೇವೆಯ ಮುಖಾಂತರ ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಉದ್ದೇಶವನ್ನು, ವಿವರಗಳನ್ನು ಕಾರ್ಯಕರ್ತರಿಗೆ, ಸ್ವಯಂ ಸೇವಕರಿಗೆ, ಜನರಿಗೆ ತಿಳಿಸ್ತೀನಿ. ಸೇವೆಯ ಮುಖಾಂತರ ನಾನು ಕೆಲಸ ಮಾಡಬೇಕು ಅಂತ ಬಂದಿದ್ದೀನಿ ಅನ್ನೋ ವಿಷಯವನ್ನು ಯಾದವರಾಜಿಯವರು ಬೇಂದ್ರೆಯವರಿಗೆ ಹೇಳ್ತಾರೆ. ಆಗ ಬೇಂದ್ರೆಯವರು ತುಂಬ ಸಂತೋಷದಿಂದ ಹೇಳ್ತಾರೆ, ನೀನು ಸೇವೆ ಮಾಡಬೇಕು ಅಂತ ಬಂದಿದ್ದರೆ ಖಂಡಿತವಾಗಿ ನಿನಗೆ ಯಶಸ್ಸು ಸಿಗತ್ತೆ. ಅಕಸ್ಮಾತ್ ಜನರಿಗೆ ಟೋಪಿ ಹಾಕಬೇಕು, ಮೋಸ ಮಾಡಬೇಕು, ಏನೇನೋ ಹೇಳಿ ನಂಬಿಸ್ಬೇಕು ಅಂಥ ಉದ್ದೇಶ ಏನಾದರೂ ಇಟ್ಕೊಂಡ್ಬಂದಿದ್ರೆ ಕರ್ನಾಟಕದ ಜನರು ಬುದ್ಧಿವಂತರು, ನಿನ್ನ ಉದ್ದೇಶ ಈಡೇರಲ್ಲ. ಆದರೆ ಸೇವೆ ಮಾಡಬೇಕು ಅಂತ ನೀನು ಬಂದಿಯಲ್ಲ, ಹಾಗಿದ್ರೆ ಖಂಡಿತವಾಗಿಯೂ ನಿನಗೆ ಯಶಸ್ಸು ಸಿಗತ್ತೆ ಅಂತ ಹೇಳಿದ್ರಂತೆ. ಅವರು ಹೇಳಿದ ಮಾತು ಸತ್ಯ ಆಯಿತು ಕೂಡ. ಇವತ್ತು ಸಂಘ ಕರ್ನಾಟಕದಲ್ಲಿ ಬಹಳ ಬೃಹದ್ದಾಗಿ ಯಶಸ್ವಿಯಾಗಿ ಬೆಳೆದು ನಿಂತಿದೆ. ಯಾದವರಾಜಿಯವರ ಇಂತಹ ಚಿಂತನೆಗಳ ಫಲವಾಗಿಯೇ ನೂರಾರು ಜನ ಸಮರ್ಪಿತ ಕಾರ್ಯಕರ್ತರು ಕರ್ನಾಟಕದಾದ್ಯಂತ ಹುಟ್ಕೊಂಡ್ರು. ಅಷ್ಟೇ ಅಲ್ಲ, ಸಮಾಜದ ಗಣ್ಯರೂ ಸಹ ತಮ್ಮ ಕೊಡುಗೆಯನ್ನು ಸಂಘದ ಬೆಳವಣಿಗೆಯಲ್ಲಿ ಕೊಟ್ಟರು. ಸ್ವತಃ ಬೇಂದ್ರೆಯವರು ಮುಂದೊಂದು ದಿನ ಸಂಘದ ಪ್ರತಿಜ್ಞೆಯನ್ನು ಕನ್ನಡದಲ್ಲಿ ಅನುವಾದ ಮಾಡಿಕೊಟ್ಟಂಥದ್ದು ಕೂಡ ಇದೆ. ಅಂದರೆ ಸಂಘದ ಪ್ರತಿಜ್ಞೆ ಮೂಲ ಹಿಂದಿ ಮತ್ತು ಮರಾಠಿಯಲ್ಲಿತ್ತು. ಕರ್ನಾಟಕ ಜನರಿಗೆ ಪ್ರತಿಜ್ಞೆ ಕನ್ನಡದಲ್ಲೇ ಆಗಬೇಕಲ್ವ, ಹಾಗಾಗಿ ಪ್ರತಿಜ್ಞೆಯನ್ನು ಕನ್ನಡದಲ್ಲಿ ಅನುವಾದಿಸಿಕೊಡಿ ಅಂತ ಯಾದವರಾಜರು ಕೇಳಿದಾಗ ಬೇಂದ್ರೆಯವರು ತುಂಬ ಹರ್ಷದಿಂದ ಒಪ್ಕೊಂಡ್ರು. ಅಷ್ಟೇ ಅಲ್ಲ, ಇವತ್ತು ಸಂಘದ ಕಾರ್ಯಕರ್ತರು, ಸಂಘದ ಸ್ವಯಂ ಸೇವಕರು ಯಾವ ಪ್ರತಿಜ್ಞೆಯನ್ನು ಕೈಗೊಳ್ತಾರೆ, ಆ ಪ್ರತಿಜ್ಞೆಯನ್ನು ಕನ್ನಡದಲ್ಲಿ ಬರೆದುಕೊಟ್ಟಂಥವರು ದ ರಾ ಬೇಂದ್ರೆಯವರು. ಸಂಘದ ಸ್ವಯಂ ಸೇವಕರಿಗೆ, ಸಂಘದ ಕಾರ್ಯಕರ್ತರಿಗೆ ಇಂತಹ ಘಟನೆ, ಇಂತಹ ಸಂಗತಿಗಳು ಇದು ಸದಾ ಪ್ರೇರಣೆಯನ್ನು ಕೊಡಬೇಕು. ಹೇಗೆ ಅಂದರೆ, ಸಮಾಜದ ಪ್ರಮುಖರನ್ನು ಯಾಕೆ ಸಂಪರ್ಕ ಮಾಡಬೇಕು, ಹೇಗೆ ಸಂಪರ್ಕ ಮಾಡಬೇಕು ಮತ್ತು ಸಮಾಜದ ಗಣ್ಯರ ಜೊತೆಗೆ ನಮ್ಮ ಒಡನಾಟ ಹೇಗಿರಬೇಕು ಅನ್ನೋದಕ್ಕೆ ಯಾದವರಾಜಿ ಮತ್ತು ದ ರಾ ಬೇಂದ್ರೆಯವರ ಈ ಒಂದು ಘಟನೆ ಬಹುಶಃ ಎಲ್ಲ ಕಾರ್ಯಕರ್ತರಿಗೂ ಪ್ರೇರಣೆ ಆಗತ್ತೆ ಅಂತ ಅನ್ಕೋತೀನಿ. ನಮಸ್ಕಾರ.